ಇವತ್ತಿನ ಕಾರ್ಯಕ್ರಮ ಒಂದು ಮಾದರಿ ಕಾರ್ಯಕ್ರಮ. ಯಾಕೆಂತ ಹೇಳಿದ್ರೆ, ನಾವು ಭಾರತೀಯರು ಭಾರತೀಯ ಸಂಸ್ಕೃತಿಯಲ್ಲಿ ಬೆಳಿಬೇಕು, ನಮ್ಮ ಮಕ್ಕಳನ್ನು ನಮ್ಮ ಒಂದು ಪರಂಪರೆಯನ್ನು ಉಳಿಸಬೇಕು ಅನ್ನುವ ನೆಲೆಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.
ಪುಸ್ತಕ ಪ್ರೇಮವನ್ನು ನಾವು ಈ ಹೊತ್ತಿನಲ್ಲಿಯೂ ಬೆಳೆಸಿಕೊಳ್ಬೇಕಾಗ್ತದೆ. ಯಾಕಂದ್ರೆ ಅಂತರ್ಜಾಲದ ಒಂದು ಯುಗ ಇದು. ನಮಗೆ ಕೈಯಲ್ಲಿ ಅಂಗೈಯಲ್ಲಿ ಎಲ್ಲವೂ ಸಿಗ್ತದೆ, ಆದ್ರೆ ಅದೇ ಪರಮಾರ್ಥ ಅಲ್ಲ.
ಪುಸ್ತಕಗಳ ಮೂಲಕ, ಸಾಹಿತ್ಯದ ಮೂಲಕ ಒಂದು ಓದುಗ ವಲಯಕ್ಕೆ ಮುಟ್ಟಿಸುವಲ್ಲಿ ಲೇಖಕರು ಬಹಳ ಒಂದು ಜವಾಬ್ದಾರಿಯುತವಾದ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿದ್ರೆ,
ಪುಸ್ತಕದ ಮೇಲಿರುವಂತಹ ಪ್ರೇಮ. ಫೆಬ್ರವರಿ 14 ನಾವು ಯಾಕೆ ಪುಸ್ತಕ ಪ್ರೇಮಿಗಳ ದಿನಾಚರಣೆ ಮಾಡಲಿಕ್ಕೆ ಕೂಡುದು ಅಂತ ಹೇಳಿ ನಾವು ಆಲೋಚನೆ ಮಾಡುವಾಗ,
ಇವತ್ತಿನ ಕಾರ್ಯಕ್ರಮ ಒಂದು ಮಾದರಿ ಕಾರ್ಯಕ್ರಮ. ಯಾಕೆಂತ ಹೇಳಿದ್ರೆ, ನಾವು ಭಾರತೀಯರು ಭಾರತೀಯ ಸಂಸ್ಕೃತಿಯಲ್ಲಿ ಬೆಳಿಬೇಕು, ನಮ್ಮ ಮಕ್ಕಳನ್ನು ನಮ್ಮ ಒಂದು ಪರಂಪರೆಯನ್ನು ಉಳಿಸಬೇಕು ಅನ್ನುವ ನೆಲೆಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಮೌಲಿಕವಾದಂಥ ವಿಚಾರ ತುಂಬಿದವರು ರಂಗಸಂಗಾತಿಯವರು. ವಿಶ್ವ ಪ್ರೇಮಿಗಳ ದಿನ ಅಂತ ಎಲ್ಲೆಡೆ ಆಚರಿಸ್ತಾರೆ, ಆದ್ರೆ ಅದು ನಮ್ಮ ಆಚರಣೆ ಅಲ್ಲ, ಭಾರತೀಯ ಸಂಸ್ಕೃತಿ ಅಲ್ಲ, ಅದು ಪಾಶ್ಚಾತ್ಯ ಸಂಸ್ಕೃತಿ. ನಾವು ಸನಾತನ ಹಿಂದೂ ಧರ್ಮದಲ್ಲಿ ಅಥವಾ ನಮ್ಮ ಭಾರತೀಯ ಪರಂಪರೆಯಲ್ಲಿ ನಾವು ಏನ್ ತಿಳ್ಕೊಂಡಿದ್ದೇವೆ ಅಂದ್ರೆ, ಭಾರತೀಯ ಒಂದು ಆಚರಣೆಗಳು ಅಥವಾ ಭಾರತೀಯ ತತ್ವಗಳು, ಭಾರತೀಯ ಸಂಪ್ರದಾಯಗಳು, ಇದು ಬಹಳ ಮೌಲಿಕವಾಗಿರ್ತಕ್ಕಂಥ, ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದಕ್ಕಾಗಿಯೇ ಒಂದು ಕಲ್ಪನೆ ಇದೆ, ವಸುದೈವ ಕುಟುಂಬಕಂ ಅನ್ನೋದು. ಈ ಇಡೀ ವಿಶ್ವಾತ್ಮಕ ಭಾವವನ್ನು ಹೊಂದಿರತಕ್ಕಂಥ ಭಾರತದಲ್ಲಿ ನಮಗೆ ವಿಶ್ವ ಪ್ರೇಮಿಗಳ ದಿನ ಬೇಕಾಗಿಲ್ಲ. ನಮ್ಮ ಮಕ್ಕಳಿಗೆ ನಮ್ಮ ಭಾರತೀಯ ಪರಂಪರೆಯನ್ನ, ನಮ್ಮ ಸಾಹಿತ್ಯವನ್ನ, ನಮ್ಮ ಕೃಷಿಯನ್ನ, ನಮ್ಮ ಪರಿಸರವನ್ನ, ನಮ್ಮ ಒಟ್ಟು ಸಮಕಾಲೀನ ಬದುಕಿಗೆ ಪೂರಕವಾಗಿರ್ತಕ್ಕಂಥ ಎಲ್ಲ ಅಂಶಗಳನ್ನ ತಿಳಿಸುವಂತ ಒಂದು ದೊಡ್ಡ ಗುರುತರ ಜವಾಬ್ದಾರಿ ನಮ್ಮ ಮೇಲಿದೆ. ಅದಕ್ಕೆ ರಂಗ ಸಂಗಾತಿಯವರು ಈ ಕಾರ್ಯಕ್ರಮವನ್ನು ಮಾಡಿರುವುದು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು, ಮೌಲಿಕವಾಗಿರ್ತಕ್ಕಂಥದ್ದು. ಇಂಥ ವಿಚಾರಗಳನ್ನ ನಮ್ಮ ಯುವ ಮನಸ್ಸುಗಳಿಗೆ ಮುಟ್ಟಿಸಬೇಕಾಗಿದೆ. ಇದಕ್ಕಾಗಿ ನಾನು ರಂಗ ಸಂಗಾತಿ ಎಲ್ಲ ಪದಾಧಿಕಾರಿಗಳನ್ನ ನಾನು ಅಭಿನಂದಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಈ ರೀತಿಯ ಅಕ್ಷರ ಬಿತ್ತುವ ಮೂಲಕ ಮನಸ್ಸು ಕಟ್ಟುವ ಕೆಲಸ ಆಗ್ತಾ ಇದೆ.
ಒಂದು ಬಹಳ ಒಳ್ಳೆಯ ಹೊಸ ಉಪಕ್ರಮವನ್ನ ಪ್ರಾರಂಭ ಮಾಡಿದ್ದಾರೆ. ಬಹುಶಃ ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ ಒಂದು ಹೊಸತನ ಅಂತ ನನಗೆ ಅನ್ನಿಸ್ತದೆ. ಯಾರ ತಲೆಗೂ ಹೋಗದ ವಿಚಾರ ಅವರಿಗೆ ಬಂತು. ಫೆಬ್ರವರಿ 14 ಅಂತ ಹೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರೇಮಿಗಳ ದಿನಾಚರಣೆ ಅಂತ ಅದು ಜಗಜ್ಜಾಹೀರಾಗಿ ಹೋದಂಥ ವಿಷಯ. ಆದಷ್ಟು ಯುವ ಮನಸ್ಸುಗಳು ಒಂದು ರೀತಿಯಲ್ಲಿ ಉತ್ಸಾಹಗೊಳ್ಳುವಂತಹ ಸಂದರ್ಭ ಅದು. ಆದರೆ ಅದನ್ನು ಪುಸ್ತಕ ಪ್ರೇಮವಾಗಿ ಪರಿವರ್ತಿಸಿ ಪುಸ್ತಕವನ್ನು ಬಿಡುಗಡೆ ಮಾಡುವ ಮೂಲಕವಾಗಿ ಒಂದು ಹೊಸ ಸಂದೇಶವನ್ನ ಯುವ ಜನಕ್ಕೂ ಕೊಟ್ಟಿದ್ದಾರೆ, ಒಟ್ಟು ಸಾರಸ್ವತ ಲೋಕಕ್ಕೆ ಕೊಟ್ಟಿದ್ದಾರೆ ಅಂತ ನನಗೆ ಅನ್ನಿಸ್ತದೆ. ಆ ಕಾರಣಕ್ಕೆ 10 ಪುಸ್ತಕಗಳಲ್ಲಿ ಒಂದು ಪುಸ್ತಕ ನನ್ನದು ಕೂಡ ಇವತ್ತು ಬಿಡುಗಡೆ ಆಯಿತು, ಸೃಷ್ಟಿ ಸಿರಿಯಲ್ಲಿ ಪುಷ್ಪವೃಷ್ಟಿ ಅಂತ ಹೇಳಿ. ಪುಸ್ತಕ ಪ್ರೇಮವನ್ನು ನಾವು ಈ ಹೊತ್ತಿನಲ್ಲಿಯೂ ಬೆಳೆಸಿಕೊಳ್ಬೇಕಾಗ್ತದೆ. ಯಾಕಂದ್ರೆ ಅಂತರ್ಜಾಲದ ಒಂದು ಯುಗ ಇದು. ನಮಗೆ ಕೈಯಲ್ಲಿ ಅಂಗೈಯಲ್ಲಿ ಎಲ್ಲವೂ ಸಿಗ್ತದೆ. ಆದರೆ ಅದೇ ಪರಮಾರ್ಥ ಅಲ್ಲ. ಈಗ ಯಾವುದೇ ಒಂದು ರೆಫರೆನ್ಸ್ ಆಗಲಿ, ಯಾವುದೇ ಒಂದು ವಿಚಾರಕ್ಕಾಗಲಿ ನಾವು ಅಂತರ್ಜಾಲವನ್ನೇ ಅಥವಾ ವೆಬ್ಸೈಟನ್ನೇ ನಾವು ಅವಲಂಬಿಸಿದರೆ ಅದು ಸೀಮಿತವಾದಂತಹ ಜ್ಞಾನದ ಒಂದು ಪರಿಧಿಯಾಗಿರ್ತದೆ. ವಿಸ್ತೃತವಾದಂತಹ ಒಂದು ಜ್ಞಾನ ನಮಗೆ ಲಭ್ಯ ಆಗಬೇಕು ಅಂತ ಇದ್ದರೆ ಅದಕ್ಕೆ ಆಕರವಾದಂತಹ ಪುಸ್ತಕಗಳನ್ನೇ ನಾವು ಆಶ್ರಯಿಸಬೇಕಾದಂತಹ ಅಗತ್ಯ ಇದೆ.
ನಮಸ್ಕಾರ. ಬಹಳ ಖುಷಿ ಆಗ್ತಾ ಇದೆ. ಸಹಜವಾಗಿ ಪ್ರೇಮಿಗಳ ದಿನ ಅಂತ ಕರೀತಾರೆ ಫೆಬ್ರವರಿ 14. ಆದ್ರೆ ನಾನು ಈ ದಿನ ಒಂದು ಬೆಳಕು ಎನ್ನುವಂತ ಕವನ ಸಂಕಲನವನ್ನ ಬಿಡುಗಡೆ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಸಾಹಿತ್ಯ ಲೋಕದಲ್ಲಿ ಬಹಳಷ್ಟು ನಮಗೆ ಅವಕಾಶಗಳಿದ್ದಾವೆ ಬರೆಯುವುದಕ್ಕೆ ಅಥವಾ ಓದುವುದಕ್ಕೆ, ಬೇರೆ ಬೇರೆ ಮೀಡಿಯಾಗಳಿದ್ದಾವೆ. ಆದ್ರೆ ಪುಸ್ತಕವನ್ನ ಓದುವವರು, ಕೊಳ್ಳುವವರು ಮತ್ತು ಬರೆಯುವವರು, ವಿಮರ್ಶೆ ಮಾಡುವವರು ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ಎಲ್ಲೋ ಒಂದ್ ಕಡೆ ನಮ್ಗೆ ಹೇಳ್ತಾರೆ. ಆದ್ರೆ ಅದು ಸತ್ಯಕ್ಕೆ ದೂರವಾದದ್ದು. ಪುಸ್ತಕ ಬರೆಯೋರು ಕಡಿಮೆ ಇವತ್ತು, ಓದುವವರು ಖಂಡಿತವಾಗಿ ಇದ್ದಾರೆ. ಯಾಕಂದ್ರೆ ಹೊಸ ಹೊಸ ಆಲೋಚನೆಗಳು, ಹೊಸ ಪ್ರಕ್ರಿಯೆಗಳು ಏನೆಲ್ಲ ನಮ್ಮ ಪ್ರಸ್ತುತ ಸಮಾಜದಲ್ಲಿ ಆಗ್ತಾ ಇದೆ, ಆ ಘಟನೆಗಳನ್ನ ಪುಸ್ತಕಗಳ ಮೂಲಕ, ಸಾಹಿತ್ಯದ ಮೂಲಕ ಒಂದು ಓದುಗ ವಲಯಕ್ಕೆ ಮುಟ್ಟಿಸುವಲ್ಲಿ ಲೇಖಕರು ಬಹಳ ಒಂದು ಜವಾಬ್ದಾರಿಯುತವಾದ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಇಲ್ಲಿ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ 10 ಪುಸ್ತಕಗಳು ಬಿಡುಗಡೆ ಆಗಿದ್ದಾವೆ, 10 ಲೇಖಕರದ್ದು. ಒಂದು ರೀತಿಯಲ್ಲಿ ಇದು ಒಂದೊಂದು ಪುಸ್ತಕ ಬಿಡುಗಡೆ ಮಾಡ್ಲಿಕ್ಕೂ ಕನಿಷ್ಠ ಒಂದು 50,000 ಬೇಕಾಗ್ತದೆ ಬೇರೆ ಬೇರೆ ಕಾರ್ಯಕ್ರಮ ಮಾಡುವುದಾದ್ರೆ. ಆದ್ರೆ ಇಲ್ಲಿ ಒಟ್ಟಿಗೆ ಮಾಡುವಾಗ ಅದು ವೆಚ್ಚ ಕಡಿಮೆ ಆಗ್ತದೆ. ಆದ್ರೆ ಪುಸ್ತಕ ಮಾರಾಟ ಮಾಡುವುದಕ್ಕೆ ಸ್ವಲ್ಪ ಕಷ್ಟ ಇದೆ, ಕೊಳ್ಳುವವರ ಸಂಖ್ಯೆ ಕಡಿಮೆ. ಆದ್ರೂ ಕೂಡ ಯಾವುದೇ ರೀತಿಯ ಖರ್ಚು ವೆಚ್ಚಗಳ ಲೆಕ್ಕಾಚಾರ ಹಾಕದೆ ಒಂದು ರೀತಿಯಲ್ಲಿ 10 ಕವಿಗಳು ಮುಂದೆ ಬಂದು ನಾವು ಪುಸ್ತಕವನ್ನ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ದು ಇದೊಂದು ದೊಡ್ಡ ವಿಷಯ. ಯಾಕಂದ್ರೆ ಎಲ್ಲ ಮನೋಭಾವದ ಹಿರಿಯವರು, ಕಿರಿಯವರು, ಲೇಖಕರು, ಕಥೆಗಾರರು, ಕವಿಗಳು ಎಲ್ಲರೂ ಇದ್ದಾರೆ. ಸೊ ಒಂದು ಒಳ್ಳೆಯ ಹೊಸ ಮನ್ವಂತರ ಅಂತ ಹೇಳ್ಬೋದು. ಈ ರೀತಿಯ ಕಾರ್ಯಕ್ರಮಗಳು ನಿರಂತರವಾಗಿ ಆಗ್ತಾ ಇರಬೇಕು. ಸರ್ಕಾರವು ಕೂಡ ಲೇಖಕರಿಗೆ, ವಿಶೇಷವಾಗಿ ಯಾರು ಕೃತಿಯನ್ನ ಬರೀತಾರೆ ಅವರಿಗೆ ಸಹಾಯವನ್ನು ಮಾಡಬೇಕು ಅಂತ ಕೇಳ್ತೇನೆ.
ರಂಗಸಂಗಾತಿ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಈ ವರ್ಷ ಫೆಬ್ರವರಿ 14ನೇ ತಾರೀಕಿನಂದು ನಾವು ಪುಸ್ತಕ ಪ್ರೇಮಿಗಳ ದಿನಾಚರಣೆ ಅಂತ ನಾವು ಮಾಡ್ತಾ ಇದ್ದೇವೆ. ಆಕ್ಚುಲಿ ಯಾಕಂತ ಹೇಳಿದ್ರೆ ಇದೊಂದು ಕಾಕತಾಳೀಯ. ಕಳೆದ ವರ್ಷ ಫೆಬ್ರವರಿ 14ಕ್ಕೆ ನಾವು ಒಂದು 2 ಪುಸ್ತಕಗಳ ಬಿಡುಗಡೆ ಸಮಾರಂಭ ಮಾಡಿದ್ದೆವು. ಆಗ ಪ್ರೊಫೆಸರ್ ವಿವೇಕ್ ರೈಗಳು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಅವತ್ತಿಗೆ ನಮ್ಗೆ ಗೊತ್ತಾದ್ದು ಅದು ಫೆಬ್ರವರಿ 14 ಪ್ರೇಮಿಗಳ ದಿನ ಅಂತೇಳಿ. ಯಾಕಂದ್ರೆ ಮಂಗಳೂರಿನಲ್ಲಿ ಜಾಸ್ತಿ ಪ್ರೇಮಿಗಳ ದಿನಾಚರಣೆ ಮಾಡ್ತಾ ಇಲ್ಲ, ಅದೇ ಯಾಕಂತ ಹೇಳಿದ್ರೆ ಫಾರಿನ್ ಕಲ್ಚರ್. ಬಟ್ ನಾವು ಆಗ ಒಂದು ಥಾಟ್ ಏನು ಬಂತಂತ ಹೇಳಿದ್ರೆ, ಈ ಪ್ರೇಮಿಗಳ ದಿನಾಚರಣೆ, ಪ್ರೇಮ ಅಂತ ಹೇಳಿದ್ರೆ ಅದ್ರಲ್ಲಿ ತುಂಬಾ ಬೇರೆ ಬೇರೆ ಟೈಪ್ ಪ್ರೇಮ ಇರ್ಬೋದು. ತಾಯಿ ಮಕ್ಕಳ ಮೇಲೆ ಇರುವಂತ ಪ್ರೇಮ, ಶಿಕ್ಷಕನಿಗೆ ವಿದ್ಯಾರ್ಥಿ ಇರುವಂತ ಪ್ರೇಮ, ಅಥವಾ ಪುಸ್ತಕದ ಮೇಲಿರುವಂತ ಪ್ರೇಮ. ಸೊ ನಾವು ಆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ಸಮಯದಲ್ಲಿ ಈ ಒಂದು ಥಾಟ್ ಬಂದ ಕಾರಣ ಫೆಬ್ರವರಿ 14 ನಾವು ಯಾಕೆ ಪುಸ್ತಕ ಪ್ರೇಮಿಗಳ ದಿನಾಚರಣೆ ಮಾಡಲಿಕ್ಕೆ ಕೂಡುದು ಅಂತ ಹೇಳಿ ನಾವು ಆಲೋಚನೆ ಮಾಡುವಾಗ ಆ ಆಲೋಚನೆ ಮುಂದೆ ಬಂದು ಅದು ಇವತ್ತು ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಈಗ ಈ ಮೊಬೈಲ್ನ ಹುಚ್ಚು ಅಥವಾ ಗೀಳು ಬಂದ ಕಾರಣ ಹೆಚ್ಚಿನವರು ಪುಸ್ತಕ ಓದುವ ಹವ್ಯಾಸ ತುಂಬಾ ಕಮ್ಮಿ ಆಗಿದೆ. ಈ ಪುಸ್ತಕ ಓದುವ ಹವ್ಯಾಸ ದೊಡ್ಡವರಿಗಿಂತ ಜಾಸ್ತಿ ಸಣ್ಣ ಮಕ್ಕಳಿಗೆ ಬರಬೇಕು, ಮತ್ತೆ ಸಣ್ಣ ಮಕ್ಕಳಿಗೆ ಪುಸ್ತಕದ ಕುರಿತು ಅಭಿರುಚಿ ಮೂಡಬೇಕು. ಅದು ಹೇಗೆ ಮಾಡುದು ಅಂತ ಹೇಳಿ ಒಂದು ಥಿಂಕ್ ಮಾಡ್ತಾ ಇರುವಾಗ ಸಣ್ಣ ಮಕ್ಕಳಿಗೆ ಒಂದು ಚಿತ್ರವನ್ನು ಬಿಡಿಸುವ ಸ್ಪರ್ಧೆ. ಆ ಚಿತ್ರಕ್ಕೆ ಬಿಡಿಸಲಿಕ್ಕೆ ಟಾಪಿಕ್ ಕೂಡ ನಾವು ಪುಸ್ತಕದ ಮೇಲಿನ ಪ್ರೀತಿ ಅಂತ ಹೇಳುವ ಟಾಪಿಕ್ ಕೊಟ್ಟೆವು. ಆ ಕಾರಣ ಆ ಪುಸ್ತಕ ಪ್ರೇಮಿಗಳ ದಿನಾಚರಣೆ ಈ ಪ್ರಯುಕ್ತ ಇವತ್ತು ಸಾಧಾರಣ ಒಂದು 200ಕ್ಕಿಂತ ಜಾಸ್ತಿ ಮಕ್ಕಳು, ಬೇರೆ ಬೇರೆ 1ನೇ ಕ್ಲಾಸಿಂದ ಡಿಗ್ರಿವರೆಗಿನ ಮಕ್ಕಳು ಈ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ.